ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಮಾರುತಿ ಎಜುಕೇಷನ್ ಸೊಸೈಟಿ, ಭೀಮಸಂದ್ರ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲಿ ಇರುವಂತಹ ಅನುದಾನಿತ ಶಾಲೆಯಲ್ಲಿ ಶಿಕ್ಷಕರಿಗಾಗಿ ಖಾಲಿರುವಂತಹ, ಅದರಲ್ಲೂ ಪ್ರೌಢಶಾಲೆಯಲ್ಲಿ ಖಾಲಿರುವಂತಹ ಶಿಕ್ಷಕರ ಹುದ್ದೆಗೆ ನೇಮಕಾತಿಯನ್ನು ಕರೆಯಲಾಗಿದೆ. ಯಾರೆಲ್ಲ ವಿದ್ಯಾರ್ಹತೆಯನ್ನು ಹೊಂದಿದ್ದೀರವರೆಲ್ಲ ಅರ್ಜಿಯನ್ನು ಸಲ್ಲಿಸಬಹುದು ಎಂಬ ಮಾಹಿತಿಯನ್ನು ಇಲ್ಲಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಯಾವೆಲ್ಲ ಹುದ್ದೆಗಳಿವೆ ಎಂಬ ಮಾಹಿತಿ ನೋಡುವುದಾದರೆ, ಸಹ ಶಿಕ್ಷಕರು ಹುದ್ದೆ, ಆಂಗ್ಲ ಅಂದರೆ ಇಂಗ್ಲೀಷ್ ಆಗಿರ್ಬೋದು, ಈ ಹಿಂದಿ, ಆಮೇಲೆ ಗಣಿತ, ಆಮೇಲೆ ಗಣಿತ ಎರಡು ಪೋಸ್ಟು, ಆಮೇಲೆ ಸಹ ಶಿಕ್ಷಕರು ವಿಜ್ಞಾನ, ಹೀಗೆ ವಿವಿಧ ಪೋಸ್ಟ್ಗಳನ್ನ ಕೂಡ ಇಲ್ಲಿ ಹಂಚಿಕೆ ಮಾಡಿದ್ದಾರೆ. ಮೇಲ್ಕಂಡಂಥ ಹುದ್ದೆಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ಈ ಜಾಹೀರಾತು ಪ್ರಕಟಗೊಂಡ 20 ದಿನದಂದು ಅಥವಾ 21 ದಿನದ ಒಳಗಾಗಿ ತಮ್ಮ ಬಯೋಡಾಟಾ ಮತ್ತು ವಿದ್ಯಾರ್ಹತೆಗೆ ಸಂಬಂಧಿಸಿದ ಅಂಕಪಟ್ಟಿಗಳಾಗಿರ್ಬೋದು, ಪ್ರಮಾಣ ಪತ್ರಗಳಾಗಿರ್ಬೋದು, ಜಾತಿ ವರಮಾನ ಅಂದರೆ ದೃಢೀಕರಣ ಪ್ರಪತ್ರ, ಅಂದರೆ ಈ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಅವೆಲ್ಲ ಪ್ರಮಾಣ ಪತ್ರಗಳನ್ನು ಒಂದು ಸೆಟ್ಟು ಜೆರಾಕ್ಸ್ ಮಾಡಿಸಿ ನೀವು ಇಲ್ಲಿ ಕೊಟ್ಟಿರುವಂಥ ಅಡ್ರೆಸ್ಗೆ ನೀವು ಅದನ್ನು ಪೋಸ್ಟ್ ಮಾಡಬೇಕೆಂಬ ಮಾಹಿತಿಯನ್ನು ಇಲ್ಲಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಯಾರೆಲ್ಲ ಆಸಕ್ತಿ ಇದ್ದೀರಿ, ಜೊತೆಗೆ ಯಾರೆಲ್ಲ ಅರ್ಹತೆಯನ್ನು ಹೊಂದಿದ್ದೀರಿ, ಅರ್ಜಿಯನ್ನು ಸಲ್ಲಿಸಬೇಕಂತ ಕಾಯ್ತಿದ್ದಾರೆ ಅವರೆಲ್ಲ ಅರ್ಜಿಯನ್ನು ಸಲ್ಲಿಸಿ. ಈ ಹೆಚ್ಚುವರಿ ಮಾಹಿತಿಯನ್ನು ಯಾರೆಲ್ಲ ನಿಮ್ಮ ಸ್ನೇಹಿತರು, ನಿಮ್ಮ ಗೊತ್ತಿರೋ ಫ್ರೆಂಡ್ಸು ಯಾರಿದ್ದಾರೆ ಅವರಿಗೆಲ್ಲ ಈ ಮಾಹಿತಿಯನ್ನು ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋ ಮುಖಾಂತರ ಹುದ್ದೆಗೆ ಅನುಕೂಲ ಮಾಡಿಕೊಡಿ. ನಮ್ಮ ಚಾನಲ್ ನಿರಂತರವಾಗಿ ಈ ಥರದ ಉದ್ಯೋಗ ಮಾಹಿತಿಯನ್ನು ಪ್ರಸಾರ ಮಾಡ್ತಾನೆ ಇರುತ್ತೆ. ಹಾಗಾಗಿ ನಮ್ಮ ಚಾನಲ್ನೊಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಈ ಮಾಹಿತಿನ ಹೆಚ್ಚು ಹೆಚ್ಚು ಜನರಿಗೆ, ಮತ್ತು ಬೆಲ್ಲೈಕನ್ ಒತ್ತಿ. ಇಲ್ಲಿ ಕೊಟ್ಟಿರುವಂಥ ವಿಳಾಸವನ್ನು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ವಿಳಾಸವನ್ನು ಕೂಡ ನಾವು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ. ನೀವು ಆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೋಗಿ ಆ ಅಡ್ರೆಸ್ಗೆ ನೀವು ಈ ಮಾಹಿತಿಯನ್ನು, ಅಂದರೆ ನಿಮ್ಮ ಬಯೋಡಾಟಾವನ್ನು ಮತ್ತೆಲ್ಲ ದಾಖಲಾತಿಗಳನ್ನು ಈ ಅಡ್ರೆಸ್ಗೆ ನೀವು ಕಳಿಸಿದ್ರೆ ಸಾಕು. ಯಾವುದು ಅಡ್ರೆಸ್ ಅಂತಂತಂದರೆ ಮಾರುತಿ ಸುಜುಕಿ ಎಜುಕೇಷನ್ ಸೊಸೈಟಿ, ಭೀಮಸಂದ್ರ, ತುಮಕೂರು ಜಿಲ್ಲೆ. ನಮಸ್ಕಾರ, ಮತ್ತೆ ಈ ಮಾಹಿತಿಯೊಂದಿಗೆ ಸಿಗೋಣ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.